Hi friends, welcome back to my channel. ಇವತ್ತಿನ ದಿನ ಏನೆಲ್ಲ ಆಗುತ್ತೆ, ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಅಂತ ಎಲ್ಲನೂ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ತೀನಿ. ಪಾರ್ಟ್ 1, ಪಾರ್ಟ್ 2 ಥರ ಡಿವೈಡನ್ನು ಮಾಡ್ತಾ ಇದ್ದೀನಿ, ಯಾಕೆಂದರೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ. ಸೊ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಎಲ್ಲರೂ ಹೋಗ್ತಾ ಇದ್ದೀವಿ. ಇವಾಗ ಬಸ್ ಸ್ಟಾಪಿಗೆ ಹೋಗ್ತಾ ಇದ್ದೀವಿ. ಬಸ್ ಸ್ಟಾಪಿಗೆ ಹೋಗಬೇಕು. ನಮ್ಮೂರಿಂದ ನಡ್ಕೊಂಡು ಬಸ್ ಸ್ಟಾಪಿಗೆ ತುಂಬ ದೂರ ಆಗುತ್ತೆ ಫ್ರೆಂಡ್ಸ್, 1 ಕಿಲೋಮೀಟ್ರ್ ಆಗುತ್ತೆ. ಸೊ ನಮ್ಮೂರಿಂದ ಬಸ್ ಸ್ಟಾಪಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಇದು ನಮ್ಮೂರು.
ಯೂಟ್ಯೂಬಲ್ಲಿ ಹಾಕೋದು ಸುಮ್ಕಿರು.
ಇವಳಿಗೂ ಫ್ರಾಕ್ ತಗೊಂಡು, ಇವಳು ಯಾವಾಗೂ ಫ್ರಾಕು ಫ್ರಾಕು ಫ್ರಾಕ್.
ಇನ್ಮೇಲೆ ಎಷ್ಟು ಕೊಡ್ಸಲ್ಲ ನಾನು. ಎಷ್ಟು ಬಟ್ಟೆ ಹಂಗೆ.
ಇವಾಗ ಬಸ್ ಸ್ಟಾಪಿಗೆ ಬಂದು ನಿಂತ್ಕೊಂಡಿದ್ದೀವಿ, ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೋ. ಹಾಗೆ ಒಬ್ಬರು ನಮ್ಮ ಚಿಕ್ಕಮ್ಮ ಒಬ್ಬರು ನೆಲಮಂಗ್ಲದಲ್ಲಿ ಇದ್ದರು. ಇನ್ನೂ ನಾವು ಆಗಲೇ ಬೇಗ ಬಂದ್ಬಿಟ್ಟು ಕಾಯ್ತಾಯಿದ್ವಿ. ಇನ್ನೂ ನೆಲಮಂಗ್ಲದಲ್ಲಿ ಬಸ್ ಅಲ್ಲೇ ನಿಂತ್ಕೊಂಡಿದೆ ಅಂತ ಹೇಳಿದ್ರು. ನಾವಾಗಲೇ ಮಾದೇಪುರಕ್ಕೆ ಬಂದ್ಬಿಟ್ಟು ಬಸ್ ಸ್ಟಾಪಲ್ಲಿ ಬಸ್ಸಿಗೋಸ್ಕರ ಕಾಯ್ತಾಯಿದ್ವಿ. ಬಸ್ಸು ಸಿಕ್ತು, ಫೈನಲಿ ಬಸ್ ಹತ್ಕೊಂಡಿದ್ದೀವಿ.
ಫ್ರೆಂಡ್ಸ್, ಇವಾಗ ನೋಡಿ, ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇನ್ನೂ ತಲುಪಿಲ್ಲ. ಇದು ಯಾವ
ಶಿವಗಂಗೆ ಬೆಟ್ಟ ನೋಡಿ. ಅಯ್ಯೋ, ಇವಾಗ ಸೋಲೂರಿಗೆ ಬಂದವಿ. ಸೋಲೂರು ಅದು. ಇದು ಕರಡಿ ಗುಚ್ಚಮ್ಮನ ದೇವಸ್ಥಾನ. ಎಷ್ಟು ಚೆನ್ನಾಗಿದೆ ನೋಡಿ. Wow, nature. ಇವಾಗ ಫ್ರೆಶ್ ಆಯ್ತದೆ.
ಇವಾಗ ಕುಣಿಗಲ್ಲಿಗೆ ನಾವು ರೀಚ್ ಆದ್ವಿ ಫ್ರೆಂಡ್ಸ್. ಈಗ ಕುಣಿಗಲಲ್ಲಿ ಬಸ್ ಇಳ್ದ್ಬಿಟ್ಟು ಮತ್ತೆ ಇನ್ನೊಂದು ಬಸ್ನ ಹತ್ಕೊಬೇಕು. ಯಾವ ಊರು ಅಂತ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ. ಇನ್ನೂ ನಾನು ಹೇಳಿಲ್ಲ ಅಲ್ವಾ, ರಿವೀಲ್ ಮಾಡಿಲ್ಲ. ಸೊ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ. ನೋಡಿ, ಇದು ಕುಣಿಗಲ್ ಬಸ್ ಸ್ಟಾಪ್. ತುಂಬ ಜನ ನೋಡಿರೋರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಕಮೆಂಟ್ಸೇ ಬರ್ತಿಲ್ಲ. ಈಗ ಕುಣಿಗಲ್ಲಿಗೆ ಬಂದ್ಬಿಟ್ಟು ಕುಣಿಗಲಿಂದ ಇನ್ನೊಂದು ಬಸ್ಸು ಹತ್ತಿದ್ವಿ ಫ್ರೆಂಡ್ಸ್. ಈಗ ನಾನು ಯಾವ ಅದೇ ನಾವು ಎಲ್ಲಿಗೆ ಹೋಗಬೇಕೋ ನೋಡಿ, ಆ ಪ್ಲೇಸಿಗೆ ಹೋಗೋ ಬಸ್ಸನ್ನು ಹತ್ಕೊಂಡ್ವಿ. ಫುಲ್ ಆ ಪ್ಲೇಸಿಗೆ ಹೋದ್ಮೇಲೆ ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ ನಿಮಗೆ ಹೇಳ್ತೀನಿ.
ಫ್ರೆಂಡ್ಸ್, ಇದು ಯಾವ ಕೆರೆ? ಇದು ಯಾವ ಕೆರೆನೋ ಗೊತ್ತಿಲ್ಲ, ಒಟ್ನಲ್ಲಿ ಚೆನ್ನಾಗಿದೆ.
ಬಸ್ಸಲ್ಲಿ ಹೋಗ್ತಾ ಇದ್ವಿ. ನಮಗೆ ಫುಲ್ ಹಿಂದೆಗಡೆ ಸೀಟ್ ಸಿಕ್ಬಿಟ್ಟಿತ್ತು. ನಾನು ನಮ್ಮ ಕಸಿನ್ ಸಿಸ್ಟರ್ಸ್, ಅಂದರೆ ಇನ್ನು ಚಿಕ್ಕ ಚಿಕ್ಕ ಮಕ್ಳುಗಳವರೆಲ್ಲ, ಅವರೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ ಫ್ರೆಂಡ್ಸ್, ಅವಳು ಒಂದು ವಿಡಿಯೋ ಮಾಡ್ಕೊತೀನಿ ಅಂದಿದ್ದಕ್ಕೆ ಮುಖ ಮುಚ್ಕೊತಾವಳೆ, ತೋರಿಸ್ತಾ ಇಲ್ಲ.
ಹಾಗೆ ಸೌಂಡೆಲ್ಲ ಬಿಡೋಣ ಅಂತಂದರೆ ಅಲ್ಲಿ ಬಸ್ಸಲ್ಲಿ ಏನೋ ಸಾಂಗ್ ಹಾಕ್ಬಿಟ್ಟಿದ್ರು. ಸೊ ಅದು ಸಾಂಗೆಲ್ಲ ಇದ್ರೇನೋ ವಿಡಿಯೋ ಡಿಲೀಟ್ ಆಗುತ್ತೆ ಅಂತೆಲ್ಲ ನನಗೂ ಗೊತ್ತಿಲ್ಲ. ಹಾಗೆ ಯಾಕಪ್ಪ ಸುಮ್ಮನೆ ಕಷ್ಟಪಟ್ಟು ಮಾಡಿರೋ ವಿಡಿಯೋ ಡಿಲೀಟ್ ಆಗಬೇಕು ಅಂದ್ಬಿಟ್ಟು ಹಾಗೆ ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನೇಚರೆಲ್ಲ ಎಷ್ಟು ಚೆನ್ನಾಗಿದೆ. ಆ ಹೋಗ್ತಾ ಇರೋಂಥ ಪ್ಲೇಸಿನ ಹತ್ರ ತುಂಬ ಚೆನ್ನಾಗಿತ್ತು. ಈಗ ಆ ಪ್ಲೇಸಿಗೆ ನಾವು ರೀಚ್ ಆದ್ವಿ. ಇವಾಗ ಹೇಳ್ಬಿಡ್ತೀನಿ ಯಾವುದು ಪ್ಲೇಸ್ ಅಂತ. ಗೌಡಗೆರೆ. ಗೌಡಗೆರೆಗೆ ಬಂದು ಫ್ರೆಂಡ್ಸ್, ಇವಾಗ ಗೌಡಗೆರೆಯಲ್ಲಿ ಬಂದ್ಬಿಟ್ಟು ಬಸ್ ಇಳಿತಾ ಇದ್ದೀವಿ. ನಾವು ಇಳಿಯುವಾಗ ಆಲ್ರೆಡಿ ಅಲ್ಲಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಬಂದು ನಿಂತಿರೋ ಜನಗಳೆಲ್ಲ ಅಲ್ಲೇ ಇದ್ದರು ಆಗಲೇ. ನೋಡಿ, ಅವರೆಲ್ಲ ನಿಂತ್ಕೊಂಡು ಈಗ ಬಸ್ ಹತ್ತೋದಕ್ಕೆ ಅಂತ ಕ್ಯೂ ನಿಂತಿದ್ದಾರೆ. ತುಂಬ ಬೆಟರ್ ಐಡಿಯಾ ಅನಿಸುತ್ತೆ ಇದು. ಈಗ ಬಸ್ಸನ್ನು ಇಳಿದ್ಬಿಟ್ಟು ದೇವಸ್ಥಾನದ ಹತ್ರಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಗೌಡಗೆರೆ ತಾಯಿ ಚಾಮುಂಡೇಶ್ವರಿಯನ್ನು ದರ್ಶನ ಮಾಡೋದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ದೇವಸ್ಥಾನದ ಹತ್ರ ಇವಾಗ ಬಂದ್ವಿ. ಇದು ಅಷ್ಟೊಂದು ಜನ ಇರಲಿಲ್ಲ ಫ್ರೆಂಡ್ಸ್, ಇವತ್ತು ಸೋಮವಾರ ಆಗಿರೋದ್ರಿಂದ ಜನ ಕಡಿಮೆ ಇದ್ದರು. ವಾರದ ದಿನ ಜಾಸ್ತಿ ಇರ್ತಾರಂತೆ, ಇವತ್ತು ಕಡಿಮೆ ಜನ ಇದ್ದರು. ತುಂಬ ಚೆನ್ನಾಗಿ ದರ್ಶನ ಆಯಿತು.
ಹಾ, ಇಲ್ಲೇ ಇದ್ದೀನಿ ಬಾ.
ದೇವ್ರ ದರ್ಶನ ಎಲ್ಲ ಆಯಿತು. ಈಗ ಊಟ ಮಾಡೋಕ್ಕೆ ಅಂತ ಊಟ ಮಾಡೋದಕ್ಕೆ ಬಂದ್ವಿ. ತಟ್ಟೆಗಳೆಲ್ಲ ಅಲ್ಲಿ ಹಾಕಿರ್ತಾರೆ, ತೊಳ್ಕೊಳ್ಬೇಕು ನಾವೇ ಎತ್ಕೊಂಡು ತೊಳ್ಕೊಂಡು. ಮತ್ತು ನೋಡಿ ಇಲ್ಲಿ ಅನ್ನ ಒಂದು ಅಲ್ಲಿ ಎಷ್ಟು ಚೆನ್ನಾಗಿದೆ ಅದು ನಾವು ನಿಜ ಅಂದ್ಕೊಂಡ್ವಿ, ಬಟ್ ಅದು ಗೊಂಬೆಗಳು. ಆ ತಟ್ಟೆಲಿ ನೋಡಿ ಬೆಂಡಲ್ಲಿ ಮಾಡಿರ್ತಕ್ಕಂತಹ ಇಡ್ಲಿ ಆ ಥರ ಏನೇನೋ ಹಾಕಿದ್ದಾರೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಅದು. ಅದ್ರದ್ದು ಆ ಚಿತ್ರದ ಅರ್ಥಗಳೆಲ್ಲ ತುಂಬ ಚೆನ್ನಾಗಿದೆ. ನೋಡಿ ಇಲ್ಲೂ ಒಂದು ಚಿತ್ರವನ್ನು ಹಾಕಿದರು. ಅದು ಏನಂದರೆ ಅನ್ನನ ವೇಸ್ಟ್ ಮಾಡಬಾರ್ದು, ಅಲ್ಲಿ ಊಟಕ್ಕೆ ಹೋಗ್ತಿದ್ರಲ್ವ, ಸೊ ಅಲ್ಲಿ ಹಾಕ್ತಿದ್ರು ಅಂದರೆ ಅನ್ನನ ವೇಸ್ಟ್ ಮಾಡಬಾರ್ದು. ನೋಡಿ ಇದ್ರ ಒಳಗಡೆ ಊಟ ಹಾಕ್ತಾಯಿದ್ರು. ಜನ ಏನು ಅಷ್ಟಿಲ್ಲ, ಕಡಿಮೆ ಇದ್ದರು ಜನಗಳು.
ಇವಾಗ ಊಟ ಮಾಡ್ಕೊಂಡು ಆಚೆ ಕಡೆ ಬಂದ್ವಿ. ಇದು ದೇವಸ್ಥಾನದ ಹಿಂಭಾಗದಲ್ಲಿ. ಓಕೆ ಫ್ರೆಂಡ್ಸ್, ಇದು ಫಸ್ಟ್ ಪಾರ್ಟ್ ಮುಗೀತು. ನೆಕ್ಸ್ಟ್ ಪಾರ್ಟ್ನ ನಾಳೆ ಹಾಕ್ತೀನಿ. ಎಲ್ಲರೂ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. Bye, good night.